ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಇದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದ್ದೀನಿ. ನಾನು ನಿಮ್ಮ GANAVIVIJAY. ಒಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಿಲ್ಲ.
ಪ್ಲೀಸ್ ಒಂದೊಂದು ಲೈಕ್ ಮಾಡಿ. ಸೊ ಹಾಗೆ ನೋಡಿ, ನಮ್ಮ ಕಂದಮ್ಮ, ದೊಡ್ಡ ಮಗ ಮಲಗೈತೆ, ಚಿಕ್ಕ ಮಗ ನಮ್ಮ ಜೊತೆ ಎದ್ದೈತೆ. ಏನು ಹೇಳ್ತೀರ ಇದಕ್ಕೆ?
ದೂಗುಡಿಸ್ತವನೆ ಚೇರ್ ಮೇಲೆ. ಮನಗ್ಸಿದ್ರೆ ಎದ್ ಬರೋದು. ನಾನು ಎಲ್ಲಿರ್ತೀನಿ ಅಲ್ಲೇ ಇರ್ಬೇಕು.
ಹೌದು, ಬಿಸಿಲು ಬೀಳ್ತೈತೆ ಅವನಿಗೆ, ಚಳಿ ಆಗ್ತೈತಲ್ಲ, ಕಿಟಕಿಯಿಂದ ಬರ್ತಾರೋ ಬಿಸಿಲು ಅವನಿಗೆ ಹೋಗಿ ಬೀಳ್ತೈತಲ್ಲ, ಬೆಚ್ಚ ಕೂತವನು.
ನಮ್ಮ ಮನೇಲಿ ಮತ್ತು ನಿಂಗೆ ಇಷ್ಟವಾಗಿದ್ದು ಪಲಾವ್ ಅಲ್ಲ, ಬಿರಿಯಾನಿ.
ಪಲಾವ್. ವಾವ್, ಸುಳ್ಳು ಹೇಳಕ್ಕೂ ಒಂದು ಇತಿ ಮಿತಿ ಇರಬೇಕು ಅಲ್ವಾ? ಖುಷಿ ಕಂದಮ್ಮ, ಹಾಯ್, ಗುಡ್ ಮಾರ್ನಿಂಗ್. ಪಾಪ ಎಬ್ರಿಸೋದು ಬೇಡ, ಮಲ್ಕೊಳ್ಳಿ, 8 ಗಂಟೆ ಆಗಿದೆ. ನಿಜ ಬಿರಿಯಾನಿನಾ? ನೋಡಿ ಗಾಯ್ಸ್, ಸಂಡೇದು ಚಿಕನ್ ಮಾಡ್ಕೊಂಬಿಟ್ಟು ಬಿರಿಯಾನಿ ಮಾಡಿಕೊಡ್ತಾ ಇದ್ದಾರೆ. ನಾನೇ ಅದಕ್ಕೆ ಸಂಡೇ ಬೇಗ ಚಿಕನ್ ಖಾಲಿ ಆಗಿಬಿಡುತ್ತೆ, ಸಾಲದೇ ಇಲ್ಲ.
ನೋಡು,
ಹಾಯ್. ಅಣ್ಣನ ಎಬ್ರಿಸೋಣ. ಆಯಿತು. ನಾವೇನಿದ್ರು ಸಂಡೇ ಮಾತ್ರ ಬಿರಿಯಾನಿ ಕೇಳೋದು, ಇವತ್ತು ಮಾಡಿದ್ರಲ್ಲ ಅಂತ ತಿಂತಾ ಇರೋದು ಅಷ್ಟೇ ಗೈಸ್. ಇಲ್ಲಾಂದರೆ ತಿನ್ನೋಕ್ಕೆ ನಮಗೇನು ಇಷ್ಟ ಆಗಲ್ಲ.
ಓನಮ್ಮ ಕೊಡ್ತೀನಿ.
ಡ್ಯೂಟಿಲಿ ತಿನ್ಕೊಂಡು ಹೋಗೋಕೆ ಇಷ್ಟ ಆಗಲ್ಲ.
ನಾವು ಅಣ್ಣ
ಮನೇಲಿ ಇದ್ದಾಗ ತಿನ್ಕೊಂಡು ಎಂಜಾಯ್ ಮಾಡಬೇಕು.
ಡ್ಯೂಟಿಗೆ ಹೋದಾಗ ತಿನ್ಬೇಕು ಅನ್ಸಲ್ಲ.
ಡ್ಯೂಟಿಗೆ ಅನ್ಸಲ್ಲ.
ನಾವು ಹಂಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ತಿಂತಾನೆ ಇರ್ಲಿಲ್ಲ. ಯಾಕೆ ಹೇಳ್ತಿರೋದು? ಅವ್ರ ಅಣ್ಣನ ಎದ್ದೇಳಿಸ್ಬೇಕಂತ ನೋಡಿ.
ಇನ್ನು ಸಂಜೆ ಬಂದಾಗ ಅನಿಸುತ್ತೆ ಕೆಲಸ ಮಾಡ್ಕೊಂಡು.
ಅಣ್ಣ ಹೋಯ್ತೀನಿ ನಾನು.
ಬೆಳಗ್ಗೆನೇನಾ?
8 ಗಂಟೆ. ನೀವು ಬೆಳಗ್ಗೆ ಬಿರಿಯಾನಿ ತಿಂತಲ್ವಾ? ಅದಕ್ಕಿಂತ ಏನಿದಿಲ್ಲ, ಬನ್ನಿ.
ಓಕೆ,
ಅಲ್ಲ ಮಕ್ಕಳ,
ಡ್ಯೂಟಿಯಿಂದ ಬಂದೆ ಗೈಸ್. ಇವಾಗ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಯಾಕೆ ನಿನ್ನೆ ಯಾಕೆ 10:30ಗೆ ಬಂದ್ರಿ, ಇವಾಗ ಯಾಕೆ ಎಷ್ಟು ಬೇಗ ಬಂದಿದ್ದೀರಾ?
ಏನು ಮಾಡ್ತಾಯಿದ್ರಿ ಮಕ್ಕಳ? ನೆನ್ನೆ ಕೆಲಸ ಇತ್ತು, ಇವತ್ತು ಕೆಲಸ ಇರಲಿಲ್ಲ, ಬೇಗ ಬಂದೆ ಗೈಸ್. ಏನು ಮಾಡ್ತಿದ್ರಿ ಮಕ್ಕಳ? ನಮ್ಮ ದಿವ ಬರ್ತಿದ್ದಂಗೆ ಕಂಪ್ಲೇಂಟ್ ಅವ್ರ ಅಮ್ಮನ ಮೇಲೆ.
ಕೊಂಡು ಕೊಂಡು ಆಟ.
ಇಲ್ಲಿ ನೋಡ್ಕೊಂಡು ಹೇಳು, ಏನು ಮಾಡ್ತಿದ್ರಿ?
ಕೊಂಡು ಕೊಂಡು ಆಟ.
ಕುಣ್ದು ಕುಣ್ದು
ಅಮ್ಮ ಆಟ.
ಡ್ಯಾನ್ಸ್ ಮಾಡ್ತಿದ್ಲ? ನೀನು ನೋಡ್ತಿದ್ದ? ಚೆನ್ನಾಗಿ ಮಾಡ್ತಿದ್ಲ? ಚೆನ್ನಾಗಿ ಮಾಡ್ತಿರ್ಲಿಲ್ವಾ?
ನನಗೆ ಮಾತಾಡ.
ಚೆನ್ನಾಗಿ ಮಾಡ್ತಿದ್ಲ. ನೀ ಏನು ಮಾಡ್ತಿದ್ದೆ?
ನಾನು ಪಾಪುಗೆ
ಹಾಂ,
ಹಿಂಸೆ ಕೊಡ್ತಿದ್ದ.
ಹೌದಾ? ಹಾಯ್ ಖುಷಿ, ಹಾಯ್. ಅಯ್ಯೋ ಅಯ್ಯೋ ಅಯ್ಯೋ, ನೋಡಿ ನೀವು ಮಕ್ಕಳು ಬರ್ತಿದ್ದಂಗೆ ನೀವು ಏನೇನು ಮಾಡ್ತೀರಿ ಬೆಳಗ್ಗೆಯಿಂದ ಅಂತ ಎಲ್ಲ ಹೇಳ್ತಾರೆ.
ಏನಿಲ್ಲ, ಸುಮ್ಮನೆ.
ಓಹೋ, ನಿಮ್ಮ ಸ್ಮೈಲ್ ಮೇಲೆ ಗೊತ್ತೈತೆ ಕುಣಿತಿದ್ರಿ ಹಾಕೊಂಡು ಸಾಂಗ್ ಹಾಕೊಂಡು ಅಂತ. ಸಿಸ್ಟಮಲ್ಲಿ ಸಾಂಗ್ ಹಾಕೊಳ್ಳೋದು, ಡ್ಯಾನ್ಸ್ ಮಾಡೋದು, ಇನ್ನೇನು ಕೆಲಸ ಇವ್ರಿಗೆ. ನೋಡಿ ಗೈಸ್, ಇವಾಗ ತಾನೇ ಡ್ಯೂಟಿಯಿಂದ ಬಂದ, ಆಲ್ರೆಡಿ ಕಿತ್ತಾಡ್ತಾ ಇದ್ದಾರೆ ಮಕ್ಕಳು.
ನಿನ್ನ ಒಂದ್ ಟೈಮ್ ಮತ್ತೆ ನಾನು ಹೆಂಗ್ ಸಹಿಸ್ಕೋಬೇಕು ಹೇಳು.
ಏನು ಮಾಡೋದು ನಾವ? ತುಟಿ ನೋಡಿ ಗೈಸ್ ಹೆಂಗೆ ಹೊಡೆದಿದ್ದು ನಮ್ಮ ಪಾಪದು.
ಇಲ್ಲಿ ನಾನು ಹೋಗ್ತಂದೆ.
ನೋಡಿ ಗೈಸ್, ನಮ್ಮ ನವಿ ಕಾಫಿ ಮಾಡ್ತೀನಿ ಅಂತ ಇಕ್ಕಿದ್ದಾಳೆ. ತಪ್ಪಲಿನ ಸೀದು ಸಿಪ್ಪೆ ಹಿಡ್ದೋಗೈತಿ ಏಳ್ ಥರನೇ.
ನಾನು ಸೀದೋಗಿದ್ದೀನಾ?
ಕರ್ರಗಿದೆಯಾ ಒಟ್ನಲ್ಲಿ. ಐ ದಿವಾ.
ಇಲ್ಲ, ಮದ್ವೆಕ್ಕಿಂತ ತುಂಬಾ ಬೆಳ್ಳಗಿದ್ದೆ. ನಿನ್ ಮದ್ವೆ ಆದೆ ಆದೆ ಸೀದೋದೆ.
ಥೋ ಯಪ್ಪ, ಮದ್ವೆಗಿಂತ ಮುಂಚೆನೆ ಕರ್ರ ಕಪ್ಪಟ್ಟೆ ಕರ್ರಗಿಲ್ಲ ಗೈಸ್.
ಏನಿಲ್ಲ, ವೈಟ್ಗಿದ್ದೆ ನಾನೇನು. ನಾನು ತುಂಬಾ ವೈಟ್ ಅಲ್ಲ, ತುಂಬಾ ಬ್ಲ್ಯಾಕ್ ಇಲ್ಲ, ಮೀಡಿಯಂ. ಹಾಗೆ ಎಲ್ಲರೂ ನಾನು ಬ್ರೌನಿ ಹಾಕ್ಬೇಡಿ.
ಕಿತ್ತಾಡ್ಬೇಡಿ, ಸೈಲೆಂಟ್ ಆಗಿರಿ. ನಿಜ ಹೇಳ, ಈ ಥರ ಮಾಡ್ಕೊಂಡು ಹಿಂಗೆ ಸೀದೋಗಿರೋದು ಕಾಫಿ ಕುಡ್ರೆ ಕಾಫಿನೂ ಚೆನ್ನಾಗಿರಲ್ಲ.
ಸುಮ್ ಕುತ್ಕೊಂಬುದು. ನಂಗೆ ಕೋಪ ಬರ್ಸ್ಬೇಡ, ಯಾವಾಗ್ಲೂ ವಿಡಿಯೋದಲ್ಲಿ ಜಗಳ ಮಾಡ್ಕೊಳಂಗ್ ಮಾಡ್ಬೇಡ ನೀನು.
ಜಗಳ ಮಾಡೋಕೆ ನಾನು ಮಾಡ್ತೀನ, ನೀನು ಮಾಡ್ತೀಯೋ?
ನೀನೇನೆ
ಯಾಕಪ್ಪ ಸೀಸ್ಬೇಕು ತಪ್ಪಲಿದ?
ಆ ತಪ್ಪಲೆ ಸೀದೋಗಿರೋದು, ಹಾಲ್ ಸೀದಿಲ್ಲ. ಕಡಿಮೆ ಹಾಲ್ ಐತಲ್ಲ, ಅದಕ್ಕೆ ಸೀದೈತೆ.
ತಪ್ಪಲಿಗೆ ಬೆಳಗಾರ ಯಾರು? ತಪ್ಪಲಿ ಬೆಳಗಾರ ಯಾರು? ಈಗ ನನ್ಗೆಲ್ಲ ಬೆಳಗಿಸ್ತೀಯ?
ನೀನ್ ಬೆಳಗ್ಗೆ ಯಾವಾಗ್ಲೂನು ಯಾವತ್ತಾರು ಒಂದಿನ ಬೆಳಕೊಟ್ಬಿಟ್ಟಿಲ್ಲ ಹೇಳಪ್ಪ.
ಸೀದೋಗಿರೋದೆಲ್ಲ ನನ್ಗೆಲ್ಲ ಬೆಳಗಿಸ್ತೀಯ?
ಅಲ್ಲ, ಯಾವಾಗ ಬೆಳ್ಕೊಟ್ಬಿಟ್ಟಿದ್ಯ ಹೇಳು.
ಪ್ರತಿದಿನ ನಾನೇ ಬೆಳಗೋದು.
ಹ್ಞೂ, ಎಲ್ಲ ನಂಬ್ಕೊಬಿಡ್ಬೇಕು.
ದಿವಾ, ಮನೇಲಿ ಕೆಲಸ ಮಾಡೋದು ಯಾರವ? ಅಪ್ಪನ ಅಮ್ಮನ?
ಅಮ್ಮ.
ಹಾ ನೋಡಿ ಗೈಸ್, ಪ್ರೂಫ್ ನೋಡಿ.
ಅಯ್ಯೋ ಬಚಾವ್ಬಿಟ್ರು. ಅಪ್ಪ ಅಂತ ಹೇಳ್ಬೇಕಲ್ಲ ಮಗನೇ.
ಅಮ್ಮ.
ಯಾವತ್ತಾರು ಒಂದಿನ ಪಾತ್ರೆ ಬೆಳಗೈತೇನೋ ಅಪ್ಪ?
ದಿವಾ ದಿವಾ, ಅಡ್ಗೆ ಮಾಡೋದು ಯಾರ ಮನೇಲಿ?
ಅಮ್ಮ.
ಲೇ, ಚಿಕನ್ ಮಾಡೋದು
ಅಮ್ಮನೆಯ.
ಅಮ್ಮ.
ಎಲ್ಲ ಕೆಲಸ ನಮ್ಮನೆ ಮಾಡ್ತಾಳ?
ಹ್ಞೂ, ಇಲ್ಲಾಂದ್ರೆ ನೀನ್ ಮಾಡ್ತೀಯ ಅಂತ ಕೇಳು.
ಅಪ್ಪನೇ ಅಲ್ವೇನವ?
ಯಾವತ್ತಾರು ಒಂದಿನ ಪಾತ್ರೆ ಬೆಳಗೈತೇನೋ ಅಪ್ಪ?
ಅಪ್ಪ ಅಪ್ಪ ಏನ್ ಕೆಲಸ ಮಾಡುತ್ತೆ?
ಇವ್ನು ಹುಡ್ದಾಗಿಂದಾನೆ ಇಲ್ಲ ಗೈಸ್, ಇವ್ನ್ ಪ್ರೆಗ್ನೆಂಟ್ ಅಲ್ಲಿ ಮಾತ್ರ ಬೆಳ್ಕೊಡೋರು.
ಅಪ್ಪ
ಇವ್ನ್ ಪ್ರೆಗ್ನೆಂಟ್ ಅಲ್ಲಿ.
ಇಲ್ಲಿ ಅಪ್ಪ ಏನ್ ಕೆಲಸ ಮಾಡುತ್ತಂಗಾರೆ? ಅಪ್ಪ ಏನ್ ಕೆಲಸ ಮಾಡುತ್ತೆ?
ನಿಮ್ ಕೆಲ್ಸ ನಿಮಗ್ ದೊಡ್ಡದಾದ್ರೆ ನಮ್ ಕೆಲ್ಸ ನಮಗ್ ದೊಡ್ಡದು. ನೀನು ಅಪ್ಪ ಏನ್ ಕೆಲ್ಸ ಮಾಡುತ್ತೆ, ಅಪ್ಪ ಏನ್ ಕೆಲ್ಸ ಮಾಡುತ್ತೆ, ನಾನು ಕೆಲ್ಸ ಮಾಡ್ತೀನಿ ಅಂತ ತೋರ್ಸ್ಕೊಳಕ್ ಹೋಗ್ಬೇಡ.
ಅಯ್ಯೋ ಅಯ್ಯೋ,
ನಿನ್ ಕೆಲ್ಸ ನಿಂಗೆ ಹೆಂಗ್ ದೊಡ್ಡದು? ನಾನು ಇಬ್ರು ಮಕ್ಳು, ನಿನ್ ಒಂದ್ ಕೆಲ್ಸ ಅಂದ್ರೆ ನನಗೆ ಇಬ್ರು ಮಕ್ಳು ನೋಡ್ಕೊಳ್ಳೋದು, ಮನೆ ಕೆಲ್ಸ, ಆ ವಿಡಿಯೋ ಮಾಡೋದು, ವಿಡಿಯೋ ಅಪ್ಲೋಡ್ ಮಾಡೋದು, ವಿಡಿಯೋ ಎಡಿಟ್ ಮಾಡೋದು, ತುಂಬಾ ಕೆಲ್ಸಗಳೈತೆ.
ವಾಪಸ್ ಹೊಂಟೋಗೋಣ ಬನ್ನಿ ಗೈಸ್, ಆಗಲ್ಲ ಇವ್ರ ಕಾಟ ತಡಿಯಕ್ಕೆ.
ಆಮೇಲೆ ಬಟ್ಟೆ ಒಣಗಾಕೋದು, ಬಟ್ಟೆ ಒಣಗಾಕೋದು, ಪಾತ್ರೆ ತೊಳೆಯೋದು, ಅಡ್ಗೆ ಮಾಡೋದು, ತಿಂಡಿ ಮಾಡೋದು ಎಲ್ಲ ಐತೆ ನಿಮಗೆ. ನಿಮ್ಗೆ ಒಂದೇ ಒಂದ್ ಕೆಲ್ಸ ಅಂದ್ರೆ.
ಆಯ್ತಾ, ಬರ್ಬೋದಾ?
ಬನ್ನಿ.
ಬಿಟ್ರೆ ನಾನ್ ಸ್ಟಾಪ್ ಆಗಿರಿ ಟ್ರೈನು, ಎಕ್ಸ್ಪ್ರೆಸ್ ಟ್ರೈನ್ ಹೋಗುತ್ತಲ್ಲ ಹಂಗೆ ಹೋಗ್ತಾ ಗೊತ್ತಾಯ್ತು ಹಂಗೆ ಗಾಡಿ.
ಎಷ್ಟ್ ಅರ್ಥ ಮಾಡ್ಕೋ. ನಿನ್ ಕೆಲ್ಸ ಹೇಳಪ್ಪ. ಹೇಳು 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 ಬೇಗ.
ಅಯ್ಯೋ, ನಮ್ಮ ಕೆಲಸ ಏನ್ ಹೇಳ್ತೀರಾ?
ಹಾ ಅದೇ ಹೇಳು.
ಬೆಳಗ್ಗೆ ನಿನ್ನೆ ಎಬ್ರಿಸೋದೇ ಐತಲ್ಲ, ಅದೊಂದು ದೊಡ್ಡ ಕೆಲಸ.
ದುಡ್ಡು ಸುಳ್ಳು ಹೇಳ್ಬಿಟ್ರೆ
ಅರ್ಧಕ್ಕೆ ಅರ್ಧ ಕೆಲಸ ನನ್ಗೆ ಅಲ್ಲಿ ಆದಂಗೆ ನೀನು ಎದ್ಬಿಟ್ರೆ ನನಗೆ ಬೆಳಗ್ಗೆ ಹೊತ್ತು ಗೈಸ್. ರಾತ್ರಿ ಹೊತ್ತು ಇವಾಗ ನಾನು ಎದ್ದೇಳ್ಸು ಮುದ್ದು, ನಾನು ಎದ್ದೇಳ್ತೀನಿ ಅಂತ ಹೇಳ್ತಾರ. ಬೆಳಗ್ಗೆ ಹೊತ್ತು ಎದ್ದೇಳ್ಸಾಗ ಅಯ್ಯೋ ಯಾಕಾಕ ಹೇಳ್ಬಿಟ್ಟು ಮಲ್ಕೊಂಡೆ ನಾನು.
ಹೋಗ ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ. ಯಪ್ಪ, ಯಾಕೆ ಹೇಳ್ತೀರಾ? ಅದು ನಾನೇ ಹೇಳಿದ್ದು ಎದಳ್ಸಕ್ಕೆ. ಇಲ್ಲ ನಾನು ಏನಂದ್ರೆ ಯಾರು ಎದಳ್ಸಿಲ್ಲ, ಸ್ಕೂಲ್ ಟೈಮ್ಸ್ ಎಲ್ಲ ಅಮ್ಮ ಎದಳ್ಸೋರು. ಇಲ್ಲಿ ಯಾರು ಎದಳ್ಸಿಲ್ಲ, ಹಂಗೆ ಹೆಂಗ್ ಬೇಕಾಗ ಮನ್ಕೊಂಡ್ರೆ ಮತ್ತೆ ಮಕ್ಳು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ನಾನು ತುಂಬ ಲೇಟಾಗಿ ಎದಳ್ತೀನಿ, ಲೇಜಿ ಆಗ್ಬಿಡ್ತೀನಿ ಅಂದ್ಬಿಟ್ಟು ಎದಳ್ಸಿ ಅಂತಂದೆ. ಆಮೇಲೆ ನನಗೂ ಒಳ್ಳೇದಾಗುತ್ತೆ, ಬೇಗ ಕೆಲಸ ಮಾಡ್ಕೋಬೋದಲ್ಲ ಅದರಿಂದ.
ನೋಡಿ ಗೈಸ್, ಏನು ಹೇಳಲು, ಹಾಂ, ವಿಡಿಯೋ ಕಟ್ ಆಗ್ತಿದ್ದಂಗೆ ಯಾ ಮುಂದೆ ಕಾಫಿ ಚೆನ್ನಾಗಿಲ್ಲ ಅಂದರೆ ಅಡ್ಜಸ್ಟ್ ಮಾಡ್ಕೊಂಬಿಡು ಅಂತ ಹೇಳ್ತಾ ಇದ್ದಾಳೆ.
ಸುಮ್ಮನೆ ನೋಡು ನೀನ್ ಯಾಕೆ ಬ್ರೂ ಕಾಫಿ ಪುಡಿ ಒಂದೇ ಒಂದಿತ್ತು ಗೈಸ್, ಅದೊಂದೇ ಹಾಕ್ಬಿಟ್ಟೆ, ಫುಲ್ ಹಾಲು ಹಾಕ್ಬಿಟ್ಟೆ.
ಏಯ್, ಮೂರಿತ್ತು ಬೆಳಗ್ಗೆ ನೋಡಿದ್ದೆ.
ನಾನು ಕುಡ್ದೆ ಕಾಫಿ, ನಿದ್ದೆ ಬಂದಿತ್ತು ಗೈಸ್ ಮಧ್ಯಾಹ್ನ, ತಡೆಯಕ್ ಆಯ್ತಿರ್ಲಿಲ್ಲ. ಅದಕ್ಕೆ ನೀವೇ ಹೇಳಿದ್ರು ಕಾಫಿ ಮಾಡ್ಕೊಂತೀನಿ ಅಂತ.
ಹೌದು, ಕಾಫಿ ಕುಡಿದ್ರೆ ಅದು ನಿದ್ದೆ ಬರಲ್ಲ.
ಎರಡು ಹಾಕೊಂಡಿದ್ದೆ ಚೆನ್ನಾಗಿ ಹಾಲು. ಅದಕ್ಕೋಸ್ಕರನೇ ಡ್ಯಾನ್ಸ್ ಮಾಡಿದ್ದು, ನಿದ್ದೆ ಬರ್ತೈತೆ ಅಂತ. ಎಲ್ಲಾನು ಮಾಡ್ತಿರ್ಲಿಲ್ಲ.
ಹೌದಾ? ಬನ್ನಿ ಮಕ್ಕಳ.
ನನ್ನ ಪ್ರಕಾರ ಚೆನ್ನಾಗಿರುತ್ತೆ. ನಿನಗೆ ಕಾಫಿ ಪುಡಿ ಏನು ಜಾಸ್ತಿ ಬೇಕಾಗಿಲ್ಲ ತಾನೆ ನಿಮಗೆ?
ಬೇಕಾಗಿಲ್ಲ ಕೊಡು.
ನನಗೆ ಕಾಫಿ ಪುಡಿ ಜಾಸ್ತಿ ಬೇಕು, ಹಾಲಲ್ಲ ಹಂಗೈತೆ, ಅದಕ್ಕೋಸ್ಕರ.
ಇಷ್ಟೊಂದು ಥರ ಯಾರಪ್ಪ ಮಾಡೋಂದರು?
ಹಾಲು ಸ್ವಲ್ಪ ಐತೆ, ಸುಡ್ಕೊಂಡ್ಬಿಡ್ತೈತೆ.
C E E F G
ನೋಡಿ ಗೈಸ್, ನಮ್ಮ ಮನೆಯವರು ದಿವಂಗೆ ABCD ಹೇಳ್ಕೊಡ್ತವ್ರ. ನಮ್ ಖುಷಿ ನೋಡಿ, ಕಾಲ್ ಮ್ಯಾಗ ಕಾಲ್ ಹಾಕೊಂಡು ಮನಿಕೊಂಡಿರೋದ.
H
ಏನ್ ದಿಮಾಕ್ ನನ್ ಮಗಂಗೆ,
I J
ಹಂಗಂತರಂಗೆ ಎತ್ಬಿಟ್ಟ.
A B C D E.
ಇಲ್ಲೆಲ್ಲ ಪೆನ್ಸಿಲ್ ಎಲ್ಲ ಗೀಚ್ ಮಡಗಿದ್ದಾರೆ guys.
Hi guys, good morning. Next day morning continue ಮಾಡ್ತಾಯಿದ್ವಿ ವೀಡಿಯೋನ. ನೆನ್ನೆ ಮಾಡ್ಕೊಳಕ್ಕಾಗಲಿಲ್ಲ. ನಮ್ಮ ನವಿ ಬೆಳಗ್ಗೆ ಮಾಮೂಲಿ ಎದ್ದೇಳೋದು ಅಭ್ಯಾಸ ಮಾಡ್ಕೊತಾ ಇದ್ದಾರೆ, ಎದ್ದೇಳ್ತಾ ಇದ್ದಾರೆ. ಆದರೆ ಇನ್ನೊಂದು ಮಕ್ಕ ಇದ್ದಾನಲ್ಲ ನೋಡಿ, ಆ ಚೇರ್ ಮೇಲೆ ಕೂರಿಸಿದ್ದೆ, ಎತ್ತು ಕೂರಿಸ್ತಾ ಇದ್ದೆ. ಅದಕ್ಕೆ ಇಲ್ಲಿ ಮಲಗಿಸ್ಬಿಟ್ಟು ಬೆಡ್ಶೀಟ್ ಹೊಚ್ಚಿದ್ದೀನಿ. ಚಳಿ ಆಗ್ತಾಯಿತ್ತು ಬೆಳಗ್ಗೆನೆ. ಇಲ್ಲ, ನಮಗಿಂತ ಫಸ್ಟೇ ಎದ್ದು ಬರ್ತಿದ್ದಾನೆ. ಬಾ ಬಾ ಹೋಗೋಣ, ಬಾ ಹೋಗೋಣ. ಅಲಾರಾಮ್ ಯಾವಾಗ ಬಡ್ಕೊಳ್ಳುತ್ತೆ ಯಾವಾಗಲೂ ಶುರು ಮಾಡ್ತಾನೆ, ಬಾ ಹೋಗೋಣ ಬಾ ಹೋಗೋಣ ಅಂತ. ನಿಂಗೆ ಇಷ್ಟನ ಮಗನೇ ಆಚೆ ಬರೋದು? ಮತ್ತೆ ಯಾಕೆ ಎದ್ದು ಬರ್ತೀಯಾ? ಯಾಕೆ ಎದ್ದು ಬಂದೆ? ಯಾಕೆ ಎದ್ದು ಬಂದೆ? ಚೇರ್ ಮೇಲೆ ತೂಕುಡಿಸ್ತಾ ಇದ್ದ, ಇಲ್ಲೇ ಮಲಗಿಸ್ಬಿಟ್ಟು ಬೆಡ್ಶೀಟ್ ಹತ್ತಿರ ಆರಾಮಾಗಿ ಎದ್ದಿದ್ದಾನೆ. ನಮ್ಮ ನವಿಯವರು ಕಸ ಹೊಡೆದು ಬಾಗ್ಲಿ ನೀರು ಹಾಕಿ ರಂಗೋಲಿ ಬಿಡ್ತಾ ಇದ್ದಾರೆ. ಏನು ಮಗನೇ? ಹಾಂ, ಹೋಗ ಅಣ್ಣನ ಜೊತೆ ಮಲ್ಕೋಗು. ಇಲ್ವಾ? ಆಯ್ತು. ಒಂದು ಲೋಟ ಬಿಸಿನೀರು ಕಾಯಿಸಿ ನಮ್ಮ ನವಿಯವ್ರಿಗೆ ಕೊಡ್ತಾ ಇದ್ದೀವಿ, ಕುಡೀರಿ ಅಂತ. ಸುಟ್ಟಾದರೆ ಅದು ಜಸ್ಟ್ ಇವಾಗ ತಾನೇ ಮನೆಗೆ ಬಂದೆ ಗೈಸ್. ಬೆಳಗ್ಗೆಯಿಂದ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಡ್ಯೂಟಿ ತುಂಬ ಕೆಲಸ. ಬರ್ತಿದ್ದಂಗೆ ನಮ್ಮ ನವಿಯವ್ರು ಏನೋ ಮಾಡ್ತಾ ಇದ್ದಾರೆ ಗೈಸ್. ಏನದು? ಸಮೋಸ.
ನೀವು ಸೇರಿ
ನೋಡಿ ಗೈಸ್, ಮನೆಗೆ ಬರ್ತಿದ್ದಂಗೆ ಬಿಸಿ ಬಿಸಿ ಸಮೋಸ. ಪಕ್ಕದ ಮನೆ ಸುಹಾನಿಗೂ ಸೇರಿ ಒಂದು ಮಾಡಿದ್ದಾರೆ, ಎಲ್ಲರಿಗೂ ಸೇರಿ ಒಂದೊಂದು.
ಐದೈದು
ಬನ್ನಿ ನೋಡೋಣ ತಿಂದು ಯಾವ ರೀತಿ ಇರುತ್ತೆ ಅಂತ. ಬಟ್ ಸುಡ್ತಾ ಇದೆ.
ಸುಟ್ಟೈತೆ ಮೊನ್ನೆ.
ಯಾರೇ ಇರಲಿ ಫಸ್ಟು ನಾನೇ ಟೇಸ್ಟ್ ಮಾಡ್ಬೇಕು ನಮ್ಮ ಮನೇಲಿ. ಬಾ ಸುಟ್ಟೋಗ್ಬಿಡ್ತು ಗೈಸ್.
ನೀನು ಬಿಸ್ನೆಸ್ ಎತ್ಕೊಳ್ತಿದ್ಯಾ?
ಚೆನ್ನಾಗಿದೆ ಒಳ್ಳೆ ಪಪ್ಸ್ ಥರ.
ಹೌದಾ? ಸುಮ್ಮನೆ ಸುಡ್ತೈತೆ, ಅಪ್ಪನೇ ಸುಡ್ತೈತೆ ಅಂತೈತೆ.
ವಾವ್, ಇದ್ರೊಳಗಡೆ ಹಾಕಿರೋ ಮಸಾಲೆ ಸಖತ್ತಾಗಿದೆ ಗೈಸ್.
ಸುಮ್ಮನೆ ಪಾಪು.
ಯಾವ ಥರ ಮಾಡಿದೆ ಬಂದು?
ಈರುಳ್ಳಿ ಯಾಕೆ ಮಾಡಿದೀನಿ? ನಂಗೆ ಆಲೂಗಡ್ಡೆದು ಇಷ್ಟ ಇಲ್ಲ.
ಚೆನ್ನಾಗೈತೆ.
ಆಲೂಗಡ್ಡೆದು ಮಾಡ್ಬೋದು, ನಂಗೆ ಇಷ್ಟ ಇಲ್ಲ ಆಲೂಗಡ್ಡೆದು.
ಒಂಥರ ಮಸಾಲೆ ಮಸಾಲೆ ಎಲ್ಲ ಹಾಕಿದಾಳೆ ಗೈಸ್.
ಅದು ಯಾವಾಗಾರ ಮಾಡಿ.
ಆ ಮಸಾಲೆ ಸಖತ್ತಾಗಿದೆ ಟೇಸ್ಟ್.
ಏನ್ ಸರ್ ನಿಜವಾಗ್ಲೂ ಚೆನ್ನಾಗಿದೆ ಮುದ್ದು.
ನೋಡಿ ಗೈಸ್, ಎಷ್ಟೇ ಸಲ ನಾನು ಹೇಳಿ ಚೆನ್ನಾಗಿದೆ ಅಂತವ, ಇವರು ಮತ್ತೆ ಮತ್ತೆ ಅದನ್ನೇ ಕೇಳ್ತಾರೆ, ಚೆನ್ನಾಗಿದೆ ನಿಜವಲ್ವೇ ಅಂತ. ಮಾತಾಡ್ತಾ ಇದ್ದಾಳೆ ನಮ್ಮ ನವಿ.
ಎಲ್ಲ ಒಂದೇ ಮುದ್ದು, ದೊಡ್ಡದು ದೊಡ್ಡದು ಅಂತಾನೆ ಕಣ ಮುದ್ದು. ನಾನು ನನ್ನ ಮಕ್ಳು ಕೊಡ್ಲಿ, ನಾನ್ ತಿನ್ನಕ್ ಮಾಡಿದ್ದೀನಿ, ನಾನ್ ನಿಮ್ಗೋಸ್ಕರ ಮಾಡಿರೋದು.
ನೋಡಿ ಫೋಕಸ್ಸೇ ತಗೋತಲ್ಲ ಇದು ಸಮೋಸ. ಒಳಗಡೆ ಫಿಲ್ಲಿಂಗ್ ತೋರ್ಸೋಣ ಅಂದರೆ ಅವ್ರನ್ನ ಫೋಕಸ್ ಮಾಡ್ತೀನಿ, ನಮ್ದು ಇವನ್ನು ಖುಷಿನ. ಅದು ಮೊಬೈಲ್ ಸರಿ ಇಲ್ಲ ಗೈಸ್ ಇದು. ನೋಡಿ ಗೈಸ್, ಒಂದು ತಿಂದು ಖಾಲಿ ಮಾಡಾಕ್ತೆ, ಇನ್ನೊಂದು ತಂದು ಕೊಡ್ತಾ ಇದ್ದಾರೆ. Thank you so much. ಜೊತೆಗೆ ಲೋಟ ಕಾಫಿ. ಏನು ಮಗನೇ, ನೀನು ಚಡ್ಡಿನೇ ಹಾಕಿಲ್ವಲ್ಲ ಮಗನೇ?
ಚಡ್ಡಿ ಹಾಕಿದ್ರೆ ಏನ್ ಮಾಡ್ತಾನೆ ಗೊತ್ತಾ ಮುದ್ದು?
ಹ್ಞೂ
ವಾಶ್ರೂಮ್ಗೆ ಹೋಗ್ಬಿಟ್ಟು ಡಬ್ಗ ಹಾಕ್ಬಿಟ್ಟು ನೆನ್ಸ್ ಮಾಡ್ಕಿರ್ತಾನೆ. ಯಾವಾಗ ಹಾಕು ಬಿಚ್ಬಿಟ್ಟು ಹೋಗಿ ಡಬ್ಗ ಹಾಕೋದು.
ಯಾಕೆ ಮಗನೇ ಇಂಥ ಕೆಲಸ ಮಾಡ್ತೀಯಾ? ಅಮ್ಮ ಒಗೆಯಕ್ಕೆ ಭದ್ರಗೌಳ.
ಕೈಯ ನೀನು ಬೇಕು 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 ಅಂತ ರೇಗ್ಸಿದ್ರೆ ನೋಡಿ ಕೈಯಲ್ಲಿ ಹೊಟ್ಟಿದ್ದೀನ ನಾನು.
ಏನು ಪಾಪ ರೇಗಿಸ್ತಾ ಇಲ್ಲ ನಿಮ್ಮಮ್ಮ ಏನು ಭದ್ರಗೌಳ ಒಗೆಯಕ್ಕೆ? ಏ ಮಗನೇ, ತುಟಿ ಹೊಡೆದಿದ್ದು ಕಮ್ಮಿ ಆಯ್ತಾ? ಹ್ಞೂ ನೋಡಿ ಗೈಸ್, ಪಕ್ಕದ ಮನೆಯಿಂದ ಸುಹಾನಿ ಬಂದ್ಬಿಟ್ಟು
ಗೊತ್ತಿಲ್ಲ.
ಏಯ್ ತಿಂದಿದ್ದೀರ ತಾನೇ ನೀವು?
ಕುರ್ಕುರೆ ತಂದಿದ್ದಾಳೆ.
ಬಿಡಿ ಬಿಡುದಿವ, ಹೊಡೆದ್ಬಿಡ್ತೀನಿ.
ನಮ್ಮ ದೇವಂಗೂ ಖುಷಿಗೂ ತಂದು ಕೊಟ್ಲು ಅವಳು.
ಹಾ,
ನೋಡಿ ತಿಂದ್ಬಿಟ್ಟು ಹೆಂಗೆ ಬಿಸಾಕ್ಬಿಟ್ಟು ಅದಕ್ಕೂ ಕಣ್ಣು ಹಾಕ್ತಾ ಇದ್ದಾರೆ. ಕೊಡು ಬಾಯ್ ಸುಹಾನಿ,
ಯಾರಿಗೆ ಕೊಡ್ತೀಯ? ಇವನಿಗೆ ಕೊಡ್ತೀಯ, ಅವನಿಗೆ ಕೊಡ್ತೀಯ?
ಕೈ ಹಿಡೀರೋ, ಮೂರು ಜನ ಕೈ ಹಿಡೀರೋ. ಖುಷಿ ಖುಷಿ ಕೇಳು
ಯಾರಿಗೆ ಕೊಡ್ತಾಳೆ ನೋಡು. ಖುಷಿ ಕೇಳ, ಯಾರಿಗೆ ಕೊಡ್ತಾಳೆ ಕೇಳೋಣ.
ಕೇಳು ಬೇಗ ಬೇಗ. ನೋಡಿ ನನ್ನ ಕೈಗೆ ಹಾಕ್ತೀರಂಗವಳೆ. ವಾವ್
ನಾಯಿಗೆ ತಂಗಿ ತೊಡೆ ನನ್ ಕೈಗಂತೆ
ನೋಡಿ ನೋಡಿ ಇವರಿಬ್ರು ಫೇಸ್ ನೋಡಿ ಇವಾಗ
ನೋಡಿ, ಹೋಗಿ ದಿವಂಗೆ ಕೊಡೋದು,
ಖುಷಿಗೆ.
ಕೊಡಲ್ಲ.
ಪ್ಲೀಸ್ ಕೊಡ್ತಾವ ಕೊಡ್ತಾವಳಿರು. ನೋಡಿ ಗೈಸ್, ಪಕ್ಕದ ಮನೆ ಹುಡುಗಿ ತಕ್ಕ ಕುರ್ಕುರೆ ಕಿತ್ಕೊಂಡು ತಿನ್ನಂಗೆ ಆಗೈತೆ.
ಅವಳು ಅವನಿಗೆ ಕೊಡಲ್ಲ ಮುದ್ದು ಕೊಡು.
ನನಗೇನು ಕೊಟ್ಟು ಕೊಡಲ್ಲ ಅಂದ.
ಅವಳು ಕೊಡಲ್ಲ, ಯಾವ್ದೇ ಕಾರಣಕ್ಕೂ ಕೊಡಲ್ಲ ಇವ್ನಿಗೆ.
ಏಯ್ ಸೋನೆ ಕೊಡು,
ದಿವ ಅಂತ ಆಗುತ್ತೆ, ಅವ್ನ್ ಕಂಡ್ರೆ ಆಗಲ್ಲ.
ಅಯ್ಯ್, ಕೊಡು ದಿವ ಕೊಡು ಒಂದ ತಮ್ಮಂಗೆ ಕೊಡ್ಸು.
ಏಯ್, ಅವ್ಳು ಕೊಡ್ತಾನೆ ತಿಂತಿರೋದ? ಅವಳು ತಂದಿ ಅವಳು ಕುರ್ಕುರೆ ಮತ್ತೆ ಕಿತ್ಕೊಂಡ್ ತಿಂತಾ ಇದ್ದೀರಾ?
ಹಾ ಏನ್ ಹೇಳ್ತೀಯ ಅರ್ಥ ಆಗಲ್ಲ. ಕೊಡು, ಒಂದೇ ಒಂದು ಕೊಡು. ಇರು ಕೊಡ್ಲಿ ನಂಗೆ,
ಬಾಬುಂಗೆ.
ನಾನು ಕೊಡ್ತೀನಿವಲ್ಲ
ಸಾಕು ಸಾಕು, ಹೊಡೆದು ಬಿಡ್ತೀನಿ. ಪಾಪ ಮುದ್ದು, ಸುಮ್ನೀರ್ ಮುದ್ದು. ಅವ್ರ ಅಪ್ಪ ಅಮ್ಮ ಆಗ್ಲೇ ಕಳ್ಸ ದಿವಂಗೆ.
ಕೊಡ. ಅಲ್ಲ ನೋಡಿ ಗೈಸ್, ದಿವಂಗಾದ್ರೆ ಹೆಂಗ್ ಕೊಡ್ತಾಳೆ, ನನಗೆ ಕೊಡ್ತಾಳೆ.
ಬಂದ ತಕ್ಷಣ ದೊಡ್ಡ ಪ್ಯಾಕೆಟ್ ಅಷ್ಟೇ ಗೈಸ್, ಖುಷಿ ಕೊಡ್ತಿಲ್ಲ. ದಿವಂಗೆ ತಗೋ ನಿಂಗ್ ಕೊಡ್ತಾವಳೆ.
ಪ್ಲೀಸ್
ದಿವ ಅಂದ್ರೆ ಇಷ್ಟ ಅವಳಿಗೆ ಖುಷಿಗಿಂತ. ಖುಷಿ ಏನ್ ಗೊತ್ತಾ, ಹೊಡಿತಾನೆ, ನೈ ನೈ ಅಂತಾನೆ.
ಹೊಡಿತಾನಲ್ಲ
ಅವಳ ಜೊತೆಗೆ ಇವನುವೆ ನೈ ಅಂತ. ಹಂಗ್ ಕೇಳ್ಬೇಡ್ದು. ವ್ಯಾ ಖುಷಿ ವ್ಯಾ ವ್ಯಾ ಅಕ್ಕ ವ್ಯಾ ಅಕ್ಕ ವ್ಯಾ ಕಣವಾ.
ಖುಷಿ. ವ್ಯಾದು ವ್ಯಾ ವ್ಯಾ ಬೇಡ ವ್ಯಾ. ಪಾಪ ನಮ್ ಖುಷಿಗೆ ಮೋಸ ಆಯ್ತೈತಿ ಇಲ್ಲಿ. ಏಯ್ ಸೋನೆ, ಪಾಪ ಕೊಟ್ಟಿಲ್ಲ ನೀನು.
ಬಿಡ್ರೋ ಪಾಪ, ಅವಳೇ ತಿಂದಿಲ್ಲ, ನಮ್ ದಿವನೇ ಎಲ್ಲ ಕೀಳ್ಸ್ಕೊಂಡ್ ತಿನ್ಕಂಡ. ಹಾ ಹಾ ಹಾ, ಬಿಡಲ್ಲ ಬೇಡ ಇಲ್ಲಿ.
ಖುಷಿ ಖುಷಿ, ಅದಕ್ಕೆ ಮನೆಗ್ ಬಂದಾಗ ಯಾರಿಗೂ ಬೈಬಾರ್ದು ಹೊಡಿಬಾರ್ದು ಅನ್ನೋದು.
ನೋಡು, ಅವ್ನ ಯಾರಿಗೂ ಬೈಯಲ್ಲ.
ನಂಗೆ ಹೋದೆ, ಅದಕ್ಕೆ ತಿಂತಾಳೆ.
ಬಿಡು, ನಾಳೆ ತಗೊಂಡ್ಬಂದ್ ಕೊಡ್ತೀನಿ ದೊಡ್ಡ ಪ್ಯಾಕೆಟ್.
ಹೌದಾ? ಏಯ್ ನನ್ನ ಮಗಂಗೆ ದ್ರಾಕ್ಷಿ ಕೊಡೆ. ದ್ರಾಕ್ಷಿ ಬೇಕಾ?
ದ್ರಾಕ್ಷಿ, ಗ್ರೇಪ್ಸ್ ಗ್ರೇಪ್ಸ್.
ನೈ
ಬೇಗ.
ಕೊಡಲ್ಲ ಬಾಯಲ್ಲಿ ಅಕ್ಕಂಗುವೆ.
ಐಫೈ ಅಂತ ಮಾಡೋ ಅವಳಿಗೆ.
ಸುವಾನಿ ಪಾನಿ, ಸುವಾನಿ
ಅಲ್ಲಿ ನೋಡು, ಐಫೈ ಅಂತ ಮಾಡೋ. ಇಲ್ಲಿ ಇಲ್ಲಿ. ಎಲ್ಲ ನನ್ನ ಹತ್ರ ನೋಡ್ ಕಲ್ತ್ಕೊಂಡ್ಬಿಟ್ರು. ಏಯ್ ಸೋನಿ
ಸುವಾನಿ ಪಾನಿ ಪಾನಿ ಪಾನಿ.
ಬಾ, ನಂಗೆ ನಂಗೆ ಯಾರನ್ನೂ ಹೇಳಲ್ಲ ಕೇಳಲ್ಲ, ನೀರ್ ಬೇಕಾ ತಗೊಂಡ್ ಕುಡಿತಾಳೆ ಗೈಸ್,
ನಾನು ಹೇಳಿಲ್ವಾ?
ಯಾವಾಗಲೂ ಕುಡಿತಾಳೆ. ಈ ದ್ರಾಕ್ಷಿ ಗೈಸ್ ಎಷ್ಟು ಹುಳಿದೇವೆ ಅಂದ್ರೆ
ನಮ್ ಖುಷಿ ಕಣ್ಣು ಮುಚ್ಕೊಂಡು ಹಂಗೆ ತಿನ್ಬಿಡ್ತಾನೆ.
ನಿಂಬೆ ಹಣ್ಣಿಗಿಂತ ತುಂಬಾ ಹುಳಿ ಐತೆ, ಆದ್ರೂ ಹಂಗೆ ತಿಂತಾರೆ. ಅಷ್ಟೊಂದು ಹುಳಿ ಇಲ್ಲ ಮದು, ಹಣ್ಣಾಗವಲ್ಲ ಚಿಕ್ಕಾಗವಲ್ಲ.
ಕೊಡಲ್ಲ ನಿಂಗೆ
ಖುಷಿ ನೀನೇ ಕೊಡವ, ಅಣ್ಣ ಕೊಡಲ್ವಂತೆ.
ಅವನ, ಯಾವ್ದೇ ಕಣ್ಣು ಕೊಡಲ್ಲ ನಿಂಗೆ.
ಗೈಸ್ ನಮ್ಮ ದಿವ ಮತ್ತು ಖುಷಿನ ಯಾರು ಬೇಕು ಅಂತ ಕೇಳಿದ್ವಲ್ಲ, ನಮ್ಗಿಬ್ರು ಬೇಕು ಅಂದಿರ, ಒಬ್ಬೊಬ್ರು ದಿವಾ ಬೇಕು ಅಂದಿದ್ದೀರಾ, ಒಬ್ಬೊಬ್ರು ಖುಷಿ ಬೇಕು ಅಂದಿದ್ದೀರಾ. ದಿವಾ ನಿಮ್ಮನ್ನು ನಾವು ಕಳಿಸ್ತಾ ಇದೀವಿ, ಸಬ್ಸ್ಕ್ರೈಬರ್ ಮನೆಗೆ ಹೋಗ್ತೀರಾ? ನಮಗೆ ಬೇಡ ನೀವು ಅಷ್ಟು ಟಾರ್ಚರ್ ಕೊಡ್ತೀರಾ, ನಮಗೆ ಬೇಡ, ನೀವು ಹೋಗಿ.
ಅಯ್ಯೋ ನಿನಗಲ್ಲ ಹೀಗೆ ಹಂಗನ್ಬಿಟ್ಟು ಕೊಡಲ್ಲ ಗೈಸ್ ನಾನು.
ಬೇಡ ಪ್ಲೀಸ್ ಹೋಗಿ. ನಾನು ಕೊಡ್ತೀನಿ ಗೈಸ್, ತಗೊಂಡೋಗಿ ಕರ್ಕೊಂಡೋಗಿ ಬಂದು.
ನಾನ್ ಕೊಡಲ್ಲ ಗೈಸ್.
ನಂಗೆ ಬೇಡ ಇವನು, ನಂಗೆ ಬೇಡ, ಹೋಗು ಆಚೆ ಹೋಗು.
ಹಂಗಿದ್ರೆ ನನಗೆ ಕಷ್ಟ ಆಯ್ತೈತೆ ಅಂತ ನಮ್ಮ ಅಮ್ಮನ ಮನೇಲೇ ಬಿಡುವೆ ಗೈಸ್ ನಾನು.
ಹೌದಾ?
ಅದಕ್ಕೆ ನನ್ಗೆ ಇಬ್ರು ಬಿಟ್ಟಿರಕ್ಕಾಗಲ್ಲ. ನಮ್ಮಮ್ಮ ಎಷ್ಟೋ ಸಲ ಫೋನ್ ಮಾಡಿದಾಗೆಲ್ಲ ಕಳಿಸ್ಕೊಡು ಇಬ್ರಲ್ಲಾರ ಒಬ್ರನ್ನ, ನಾನು ಹಂಗೈತೆ ಕಣ್ಮ, ಹಿಂಸೆ ಕೊಡ್ತಾರೆ ಅಂತ ಹೇಳ್ದಾಗೆಲ್ಲ ಹೇಳ್ತಾರೆ, ಕಳಿಸು ನಾನು ನೋಡ್ಕೋತೀನಿ ಕಳಿಸು ಅಂತ.
ಚಿಕ್ಕುದು ಚಿಕ್ಕುದು.
ನಾನು ಅದೇ ಕಾರಣಕ್ಕೂ ಕಳ್ಸಲ್ಲ.
ನೋಡಿ ಗೈಸ್, ಸೈಕಲ್ ತಗೊಂಡೋಗಿ ಓಡಿಸ್ತಾ ಇಲ್ಲ, ನಾವು ಯಾರೂ ಹೋಗ್ಲಿಲ್ವಾ, ಅದಕ್ಕೆ ವಾಪಸ್ ಬರ್ತಾ ಇದ್ದಾಳೆ. ನಾವು ಬರಲ್ಲ, ಹೋಗಿ ಬಾಯ್. ಅದನ್ನು ಓಡ್ಸೋಕ್ಕೂ ಬರಲ್ಲ ನಮ್ಮ ದೇವನ್ ಥರ. ಓ, ದ್ರಾಕ್ಷಿ ಯಾರು ಕೊಟ್ಟಿದ್ದು ಇವಳಿಗೆ? ಯಾರು ಬೇಡವಾ?
ತಿಂತಾಳೆ ಬಿಡು ಅವಳು.
ಬೇಡವಂತೆ. ನೈ
ನೈ ವೈ ತಿನ್ಕೊಳ್ಳಿ ನೀವೇ ಅದಕ್ಕೆ. ಅಯ್ಯೋ ಫೋನು.
ಆಗ್ಲಾ.